ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Shilpa Abhilash YouTube channel. ನನ್ನ ಹೆಸರು ಶಿಲ್ಪಾ. ನಾನು ಸಿಂಗಾಪುರಿಂದ ವೀಡಿಯೋಸ್ನ ಮಾಡ್ತೀನಿ. ಸದ್ಯಕ್ಕೆ Vietnam ಟ್ರಿಪ್ ವೀಡಿಯೋಸ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಕೊನೆ ದಿನದ ಟ್ರಿಪ್ ಅಂತಲೇ ಹೇಳ್ಬೋದು ಇದು. ರೆಡಿಯಾಗಿ ಕೆಳಗೆ ತಿಂಡಿಗೆ ಅಂತ ಹೇಳಿ ಬಂದ್ವಿ. ಸೊ ಬ್ರೇಕ್ಫಾಸ್ಟ್ ನಮಗೆ ಇನ್ಕ್ಲೂಡೆಡ್ ಇತ್ತು, ಹಾಗಾಗಿ ಇಲ್ಲೇ ಬ್ರೇಕ್ಫಾಸ್ಟ್ನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ತುಂಬ ವೆರೈಟಿ ಇತ್ತು. ಹೋಟ್ಲು ಬಗ್ಗೆ ಎರಡು ಮಾತೇ ಇಲ್ಲ, ಅಷ್ಟು ಚೆನ್ನಾಗಿತ್ತು. ನಾವು ವೆಜ್ ಅಂತ ಹೇಳಿದ ಮೇಲೆ ಅವರು ನಮಗೆ ಈ ಥರ ಫ್ರೈಡ್ ರೈಸ್ನ ಮಾಡಿಕೊಟ್ರು. ಇದರಲ್ಲಿ ಬರೀ ಡ್ರೈ ಫ್ರೂಟ್ಸ್ ಇತ್ತು, ದ್ರಾಕ್ಷಿ ಗೋಡಂಬಿ ಬಿಟ್ಟರೆ ಇನ್ನೇನೂ ಇರಲಿಲ್ಲ. ಒಂಥರ ಚೆನ್ನಾಗಿತ್ತು, ಒಂಥರ ಇಷ್ಟ ಆಗಲಿಲ್ಲ, ಯಾಕೆಂದರೆ ಸ್ವೀಟ್ ಸ್ವೀಟ್ ಇತ್ತು. ಆಮೇಲೆ ಅದು ರೈಸು ಅಷ್ಟೇ ಸ್ಟಿಕ್ಕಿ ರೈಸು, ಹಾಗಾಗಿ ಒಂದು ಸ್ವಲ್ಪ ಅಷ್ಟಕ್ಕಷ್ಟೇ ಅಂತ ಅನ್ನಿಸ್ತು. ಬಟ್ ಅವ್ರು ಮಾಡಿಕೊಟ್ಟಿದ್ದಾರೆ ಅನ್ನೋ ರೀಸನ್ಗೆ ವೇಸ್ಟ್ ಮಾಡಬಾರ್ದು ಅಂತ ಕಷ್ಟಪಟ್ಕೊಂಡೇ ಆದರೂ ತಿಂದ್ವಿ. ಆಮೇಲೆ ಫುಡ್ಡು ಅಷ್ಟೇ ತುಂಬ ವೆರೈಟಿ ಇತ್ತು, ಹೇಳೋಕ್ಕೆ ಅಸಾಧ್ಯ ಅಷ್ಟು ವೆರೈಟಿ ಇತ್ತು. ನಾನ್ ವೆಜ್ ತಿನ್ನೋರಿಗಂತೂ ಹಬ್ಬ ಅಂತಲೇ ಹೇಳ್ಬೋದು. ಹೊಟ್ಟೆ ತುಂಬ ತಿನ್ಕೊಂಡು ಹೋಗ್ಬೋದು, ಅಷ್ಟು ವೆರೈಟಿ ಇತ್ತು. ಅಲ್ಲಿಂದ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹೋಗ್ತಿದ್ದಂಗೆ ಈ ಥರ ಒಂದು ಪೋರ್ಟ್ ಒಳಗೆ ಹೋದ್ವಿ. ಇಲ್ಲಿ ನನಗೆ ನೋಡಿ ಬಿಸಿಲಿಗೆ ಹತ್ತಕ್ಕೆ ಮನಸ್ಸಾಗ್ತಿಲ್ಲ, ನೀವು ಹೋಗಿ ಬನ್ನಿ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ಕೆಳಗೆ ನಿಂತಿದ್ದೆ. ಆದಷ್ಟು ನಾನು ಎಲ್ಲಿವರೆಗೂ ಹೋದೆ ಅಲ್ಲಿವರೆಗೂ ವೀಡಿಯೋ ಮಾಡಿಕೊಂಡೆ. ನೆಕ್ಸ್ಟ್ ಅಲ್ಲಿಂದ ಒಂದು ಬೀಚಿಗೆ ಹೋದ್ವಿ. ಬೀಚ್ ಎದುರುಗಡೆನೆ the lagoon ಅಂತ ಹೇಳಿ ಪರ್ಲ್ ಶಾಪ್ ಇತ್ತು. ಸರಿ, ನಾವು ಇಲ್ಲಿ ಎಳೆನೀರು ಕುಡಿಯೋಕ್ಕೆ ಅಂತ ಹೇಳಿ ಸ್ಟಾಪ್ ಮಾಡಿದ್ದು. ಎಳೆನೀರು ಕುಡಿಯೋದ್ರ ಬದಲು ನಾನು ಒಳಗೋಗಿ ಇಲ್ಲಿರೋ ಅಂಥ ಕಲೆಕ್ಷನ್ಸ್ ಬಗ್ಗೆ ವಿಡಿಯೋನ ಮಾಡೋಣ, ಡಿಸೈನ್ಸ್ ಬಗ್ಗೆ ಅಂತ ಹೇಳಿ ಒಳಗೋದೆ. ಹೋದ್ಮೇಲೆ ಒಂದೆರಡು ಐಟಮ್ ಬಗ್ಗೆ ಇಂಟ್ರೆಸ್ಟ್ ತೋರಿಸಿದಾಗ ಅದನ್ನು ಕೇಳಿದಾಗ ಅವರು ಇದು ಚೆನ್ನಾಗಿದೆ, ಅದು ತೊಗೊಳ್ಳಿ, ಅದು ಚೆನ್ನಾಗಿದೆ, ಇದು ತೊಗೊಳ್ಳಿ ಅಂತ ಹೇಳಿ ನನ್ನನ್ನು ಮನಸ್ಸನ್ನ ಡೈವರ್ಟ್ ಮಾಡಿದ್ರು. ಬಟ್ ನಾನು ಆ್ಯಕ್ಚುಲಿ ತಗೋಬೇಕು ಅಂತ ಇಂಟೆನ್ಷನಲ್ಲಿ ಹೋಗೇ ಇರಲಿಲ್ಲ. ಜಸ್ಟ್ ಡಿಸೈನ್ಸ್ನ ನೋಡೋಣ, ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಹೋದೆ. ಕೆಲವೊಂದು ಸಲ ನಿಮಗೂ ಇದೇ ಥರ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಏನು ತೊಗೊಳಕ್ಕೆ ಅಂತಲೇ ಹೋಗಿರಲ್ಲ, ಬಟ್ ಯಾವುದೋ ಒಂದು ಡ್ರೆಸ್ಸು ಇನ್ನೇನೋ ಒಂದು ಇಷ್ಟ ಆಗತ್ತೆ, ಎಷ್ಟು ಏನು ಅಂತ ವಿಚಾರಿಸಿದಾಗ ವಿಚಾರಿಸಿದ ಮೇಲೆ ಒಂಥರ ನಮಗೆ ವಿಚಾರಿಸಿದ್ವಿ, ಅವ್ರ ಹತ್ರ ಕೇಳಿದ್ವಿ, ಹಾಗೆ ಬರೋಕ್ಕಾಗಲ್ಲ ಅಂತ ನಮಗೆ ನಾವೇ ಆ ಥರ ಫೀಲ್ ಮಾಡ್ಕೋತೀವ, ಇಲ್ಲ ಅವ್ರೇನಾರು ಅನ್ಕೋತಾರೆ ಅಂತನೋ ಗೊತ್ತಿಲ್ಲ. ಬಟ್ ಹೋಗಿ ಯಾವ್ದಾದ್ರು ಒಂದು ಅಲ್ಲಿರೋ ಅಂಥ ಐಟಮ್ನ ಶಾಪ್ ಮಾಡ್ತೀವಿ. ಇದೇ ಥರ ನೀವು ಮಾಡಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೂ ಇಲ್ಲಿ ಇದೇ ಥರ ಆಗಿದ್ದು. ನಾನು ಎಷ್ಟೊಂದು ಕಡೆ ನೋಡಿದ್ದೀನಿ, ಹೋಗಿ ಏನಾದ್ರು ಒಂದು ರೇಟ್ ಕೇಳಿದ್ಮೇಲೆ ಒಂದು ರೇಟ್ ಕೇಳಿದ್ರೆ ಪರವಾಗಿಲ್ಲ, 2ರಿಂದ 3 ರೇಟ್ ಕೇಳಿದ್ಮೇಲೆ ಮತ್ತೆ ವಾಪಸ್ಸು ನನಗೆ ಬರೋಕ್ಕೆ ಮನಸ್ಸಾಗಲ್ಲ. ಅಯ್ಯೋ ಅಟ್ಲೀಸ್ಟ್ ಏನಾದ್ರು ಒಂದು ತೊಗೊಂಬಿಡೋಣ, ಒಂದು ಕಮ್ಮಿ ದುಡ್ಡಿನಾದರೂ ಏನಾದ್ರು ಒಂದು ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡಿರೋದು ಉಂಟು. ಇದೇ ಥರ ನಿಮಗೂ ಏನಾದ್ರು ಆಗಿದರೆ ಕಮೆಂಟ್ ಮಾಡಿ ತಿಳಿಸಿ.
ಇನ್ನು ಇಲ್ಲಿ ಡಿಸೈನ್ಸು ತುಂಬಾ ಚೆನ್ನಾಗಿತ್ತು. ಆಮೇಲೆ ಇಲ್ಲಿ ನೀವು ನೋಡ್ತಾ ಇರೋದು ಪರ್ಲ್ ಮಾತ್ರ ಪ್ಯೂರು, ಇನ್ನು ಗೋಲ್ಡ್ ಏನು ಅಲ್ಲ ಇದು. ಇದು ಯಾವುದೋ ಅವರೇ ಬೇರೆ ಮೆಟೀರಿಯಲ್ನ ಯೂಸ್ ಮಾಡಿ ಮಾಡಿರೋ ಅಂಥದ್ದು. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು ಅನ್ಬೋದು. 5 ಥರ ಪರ್ಲ್ನ ನಾನು ಇಲ್ಲಿ ನೋಡಿದೆ. Black, rose gold, white, cream, so ಈ ಥರ ಡಿಫ್ರೆಂಟಲ್ಲಿ ಪರ್ಲ್ ಇತ್ತು. ಸೈಜು ಅಷ್ಟೇ ತುಂಬ ಸಣ್ಣದ್ರಿಂದ ಹಿಡಿದು ತುಂಬ ದೊಡ್ಡವರೆಗೂ ಇತ್ತು. ಬೇರೆ ಬೇರೆ ಥರ ಶೇಪ್ಸು ಎಲ್ಲ ಇತ್ತು. ನಮಗೆ ಯಾವ ಥರ ಪರ್ಲ್ ಬೇಕು ಬೇಕಾದ್ರೆ ಅದನ್ನು ಸೆಲೆಕ್ಟ್ ಮಾಡಿದ್ರು ಅವರು. ನಮಗೆ ಯಾವ ಥರ ಡಿಸೈನ್ ತೋರಿಸ್ತೀವಿ ಅವ್ರು ಅಲ್ಲೇ ರೆಡಿನೂ ಮಾಡಿ ಕೊಡ್ತಾಯಿದ್ರು. ಬಟ್ ನಾನು ಸುಮ್ಮನೆ ಅಷ್ಟು ಇನ್ ಡೀಟೇಲಾಗೇನು ಹೋಗಲಿಲ್ಲ ನೋಡೋದಕ್ಕೆ ಎಲ್ಲ. ಆಮೇಲೆ ಕೊನೆಗೆ ನೋಡ್ತಾ ನೋಡ್ತಾ ನನಗೆ ಒಂದು ಈ ಥರ ಬ್ಯಾಂಗಲ್ ಬೇಕಿತ್ತು. ಯಾಕೆಂದರೆ ಎಲ್ಲರೂ ಎಮರ್ಜೆನ್ಸಿಗೆ ಹೋಗುವಾಗ ಲೆಫ್ಟ್ ಹ್ಯಾಂಡಿಗೆ ಮಾತ್ರ ವಾಚ್ ಕಟ್ತೀನಿ, ರೈಟ್ ಹ್ಯಾಂಡಲ್ಲಿ ಏನೂ ಹಾಕಿರಲ್ಲ. ಒಂಥರ ಬರೀ ಕೈಲಿ ಯಾವಾಗಲೂ ಹೋಗೋದು. ಆಮೇಲೆ ಸಡನ್ನಾಗಿ ಬಳೆ ಹಾಕಿದಾಗ ಕೈ ತುಂಬ ಏನೋ ಕೈಯಲ್ಲಿ ಏನೋ ಇದೆಯಲ್ಲೋ ಏನೋ ಇದೆಯಲ್ಲೋ ಅಂತ ಆ ಥರ ಹೆವಿ ಫೀಲ್ ಆಗೋದು ಬೇಡ ಅಂತ ಹೇಳಿ ಒಂದು ಬಳೆನ ತೊಗೊಂಡೆ. ಇನ್ನು ಬಳೆ ತೊಗೊಂಡ್ಮೇಲೆ ಹಾಗೇನೇ ಅಲ್ಲಿ ನೋಡ್ತಾ ನೋಡ್ತಾ ಒಂದು ಇಯರಿಂಗ್ಸು ಇಷ್ಟ ಆಯಿತು. ಸರಿ, ಎಮರ್ಜೆನ್ಸಿಗೆ ಹಾಗೆ ಹಾಕೊಳ್ಳೋದಕ್ಕೆ ಒಂಥರ ಇಯರಿಂಗ್ಸು ಚೆನ್ನಾಗಿರುತ್ತೆ, ಎಲ್ಲ ಡ್ರೆಸ್ಗೂ ಮುತ್ತಿಂದು ನಿಜವಾಗ್ಲೂ ಸೂಟ್ ಆಗುತ್ತೆ. ಹಾಗಾಗಿ ಒಂದು ಕಿವಿದು ಮತ್ತು ಒಂದು ಬಳೆನ ತಗೊಂಡೆ. ನನಗೆ ಪ್ರೈಸ್ ಎಲ್ಲ ಕಂಪೇರ್ ಮಾಡಿ ನನ್ನ ಹಸ್ಬೆಂಡ್ನ ಓಕೆನಾ ಓಕೆನಾ ಅಂದೆ. ಬಟ್ ಅವ್ರು ಏನಿಲ್ಲ ತಗೋ, ನಿಂಗೆ ಏನು ಇಷ್ಟ ಆಗುತ್ತೆ ತಗೋ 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 ಅಂದರು. ಆಮೇಲೆ ಅವ್ರು ಹಂಗೆ ಅಂದ್ಬಿಟ್ಟು ಆಚೆ ಹೋದರು. ಫೈನಲಿ ನನ್ಗೆ ಏನು ಅನಿಸ್ತೋ ಏನೋ, ಸಡನ್ನಾಗಿ ಒಂದು 10 ನಿಮಿಷದಲ್ಲಿ ಶಾಪಿಂಗ್ ಮಾಡಿದ್ದು. ದುಡುಕಿ ಶಾಪಿಂಗ್ ಮಾಡೋದನ್ನ ಇಲ್ಲ ಕೊಟ್ಟಿದ್ದ ದುಡ್ಡಿಗೆ ಒಳ್ಳೆ ಐಟಮು ವರ್ತ್ ಅಂತ ಅನ್ನಿಸ್ತೋ ಏನೋ ನನಗೆ ಅದಂತೂ ನಿಜವಾಗ್ಲೂ ಗೊತ್ತಿಲ್ಲ. ಇದುವರೆಗೂ ಅದು ನನಗೆ ಗೊತ್ತಾಗಿಲ್ಲ, ನಾನು ಅದನ್ನು ತಲೆನೂ ಕೆಡಿಸ್ಕೊಂಡಿಲ್ಲ. ಒಂದ್ಸಲ ತೊಗೊಂಡ್ಮೇಲೆ ಅದನ್ನು ಹಾಕೊಂಡು ನೋಡಿ ಎಲ್ಲ ಇಷ್ಟ ಆದಮೇಲೆ ಅದನ್ನು ಎತ್ತಿಟ್ಟರೆ ನಾನು ಅದ್ರ ಬಗ್ಗೆ ವಸ್ತು ಬಗ್ಗೆ ಮಾತು ಆಡಲ್ಲ. ಯಾಕೆಂದರೆ ತೀರಾ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ರೆ ಕೊಡಿಸ್ದವ್ರಿಗೂ ಇಷ್ಟ ಆಗಲ್ಲ, ನಮಗೆ ತಗೊಂಡಾದ್ಮೇಲೆ ನಮಗೆ ಆ ವಸ್ತು ಮೇಲೆ ಆಮೇಲೆ ಒಂಥರ ಇಷ್ಟನೇ ಆಗಲ್ಲ ಹಾಕ್ಕೊಳ್ಬೇಕು ಅಂತ. ಅಷ್ಟು ಒಂಥರ ಏನೋ ಒಂಥರ ಬೇಜಾರು ಆ ಥರ ಫೀಲ್ ಆಗತ್ತೆ ಅಂತ ಹೇಳಿ ನಾನು ಜಾಸ್ತಿ ಅದ್ರ ಬಗ್ಗೆ ಎಲ್ಲ ತಲೆನೇ ಕೆಡಿಸ್ಕೊಳಕ್ಕಾಗಲ್ಲ. ಫೈನಲಿ ಇದೇ ನಾನು ಬಳೆನ ತಗೊಂಡಿದ್ದು. ಹಾಗೇನೇನೆ ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಇನ್ನೊಂದು ರೆಸಾರ್ಟಿಗೆ ಹೊರಟ್ವಿ. ಇಲ್ಲಿಗೆ ಏನಕ್ಕೆ ಬಂದ್ವಿ ಅಂದರೆ ಇಲ್ಲಿ ಬೀಚ್ ಇದೆ. ಈ ಬೀಚು ಒಂಥರ ಏನು ರೆಸಾರ್ಟಿಗೆ ಮಾತ್ರ ಇರೋವಂಥ ಬೀಚು. ಹಾಗಾಗಿ ಇಲ್ಲಿಗೆ ನಾವು ಎಂಟ್ರಿ ಫೀಸ್ನ ಪೇ ಮಾಡಿಬಿಟ್ಟು ಈ ಬೀಚಿಗೆ ಹೋಗ್ತಾ ಇದ್ವಿ. ಬಟ್ ಮಠ ಮಠ ಮಧ್ಯಾಹ್ನ ಸುಡೋ ಬಿಸಿಲಲ್ಲಿ ಬೀಚಿಗೆ ಹೋಗಿ ಆಟ ಆಡೋಕ್ಕಾಗತ್ತಾ? ನನ್ನ ಹಸ್ಬೆಂಡು ಪ್ಲ್ಯಾನ್ ಮಾಡಿಬಿಟ್ಟಿದ್ರು. ಆಮೇಲೆ ಈ ಬೀಚು ಚೆನ್ನಾಗಿದೆ ಅಂತಲೂ ಹೇಳಿದ್ರು. ಇದು ಒಂಥರ ಚೈನಾ ಬಾರ್ಡ್ರು ಇದ್ದಂಗೆ ಈ ಬೀಚ್ ದಾಟಿ ಹೋದರೆ ಚೈನಾ ಸಿಗತ್ತೆ ಅಂತಲೂ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು. ಬೀಚ್ ಮಾತ್ರ ತುಂಬಾ ಚೆನ್ನಾಗಿತ್ತು, ಕ್ಲೀನಾಗಿ ಯಾರು ಒಬ್ಬರು ಜನನೂ ಇರಲಿಲ್ಲ ನೋಡಿ. ಹಾಗೇನೇ ಮಣ್ಣು ಮೇಲೆ ಕಾಲಿಡೋಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ಸುಡ್ತಾ ಇತ್ತು, ಅಷ್ಟು ಕಾದೋಗಿತ್ತು. ಕೊನೆಗೆ ಹಂಗು ಹಿಂಗು ಮಾಡಿ ಓಡಿಕೊಂಡು ನಾವು ನೀರ ಹತ್ರ ಹೋದ್ವಿ. ನೀರು ಅಷ್ಟೇ ಬಿಸಿ ಬಿಸಿಯಾಗಿತ್ತು. ಬಟ್ ನನಗೆ ಈ ಥರ ಹೋದಾಗ ಒಂದು ಸ್ವಲ್ಪ ಕ್ಲೀನಾಗಿ ಆಟ ಆಡಿ ಎಲ್ಲ ಮಾಡಿ ಬರಬೇಕು. ಇಲ್ಲಾಂದರೆ 5 ನಿಮಿಷ 10 ನಿಮಿಷಕ್ಕೆಲ್ಲ ನನಗೆ ನಿಜವಾಗ್ಲೂ ಬಟ್ಟೆನ ಒದ್ದೆ ಮಾಡ್ಕೊಳ್ಳೋಕ್ಕೂ ಇಷ್ಟ ಆಗಲ್ಲ. ಬಿಸಿಲು ಜಾಸ್ತಿ ಇರೋದ್ರಿಂದ ನೀರು ಉಗುರು ಬೆಚ್ಚಕ್ಕಾದಿತ್ತು. 10ರಿಂದ 15 ನಿಮಿಷ ಅಷ್ಟೇ ನೀರಲ್ಲಿ ಆಟಾಡೋಕ್ಕಾಗಿದ್ದು. ಇನ್ನು ಇವತ್ತು ಏನು ಪ್ಲ್ಯಾನ್ ಮಾಡಿದ್ವಿ ಅಷ್ಟು ನೋಡಿದ ಮುಗೀತು. ಈಗ ರೂಮಿಗೆ ಹೊರಡ್ತೀವಿ. ರೂಮಿಗೆ ಹೋಗಿ ಜಸ್ಟ್ ರಿಲ್ಯಾಕ್ಸ್ ಮಾಡೋದಷ್ಟೇನೆ. ನಾಳೆ ಬೆಳಗ್ಗೆ ನಮಗೆ Vietnamಇಂದ ಸಿಂಗಪೂರ್ಗೆ ಫ್ಲೈಟ್ ಇದೆ. ಆದಷ್ಟು ನಾಳೆ ವಿಡಿಯೋನೂ ಟ್ರೈ ಮಾಡ್ತೀನಿ ಮಾಡೋದಕ್ಕೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.